ರಾಜ್ಯದಲ್ಲಿ ಅಸಂವಿಧಾನಿಕವಾಗಿ ಜಾತಿಜನಗಣತಿ ನಡೀತಾ ಇದೆ ಎಂದು ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಜಾತಿ ಜನಗಣತಿ ಸಿದ್ದರಾಮಯ್ಯ ಅವರ ಸರ್ಕಾರದ ಪತನಕ್ಕೆ ಕಾರಣವಾಗಬಹುದು. ಈ ಮಾತು ಹಿಂದೆ ನಾನು ಹೇಳಿದ್ದೆ. ಈ ಜಾತಿ ಜನಗಣತಿ ಮಾಡಿದರೆ ಮುಖ್ಯಮಂತ್ರಿ ಸ್ಥಾನ ಕಳೆದುಕೊಳ್ತಾರೆ ಎಂದು ಹೇಳಿದ್ದೆ. ಅಲ್ಪಸಂಖ್ಯಾತರ ಚಾಂಪಿಯನ್ ಆಗಲು ಹೊರಟಿದ್ದ ಸಿದ್ದರಾಮಯ್ಯ ಅವರಿಗೆ ಇದು ಮುಖಭಂಗವಾಗಿದೆ. ನನ್ನ ಮಾತು ಸತ್ಯವಾಗುವ ಲಕ್ಷಣಗಳು ಕಾಣ್ತಾ ಇವೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರದ ವಿರುದ್ಧ ಸ್ವತಃ ಸಚಿವರೇ ತಿರುಗಿ ಬಿದ್ದಿದ್ದಾರೆ. ಸಿದ್ದರಾಮಯ್ಯ ಹಿಂದೂ ವಿರೋಧಿ ಹಾಗೂ ಧರ್ಮದ ಒಡೆಯುವ ಹಿಡನ್ ಅಜೆಂಡಾ ಸಿದ್ಧಾಂತ ಜಾಹೀರುಗೊಳಿಸಿದ್ದಾರೆ. ಸರ್ಕಾರದ ಬಹುತೇಕ ಮಂತ್ರಿಗಳು, ಅದರಲ್ಲೂ ಹಿರಿಯ ಮಂತ್ರಿಗಳು ಜಾತಿ ಗಣತಿ ವಿರುದ್ಧ ಧ್ವನಿ ಎತ್ತೋದ್ರ ಮೂಲಕ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ತಿಳಿತಾ ಇದೆ. ಮೊದಲು ಕಾಂತರಾಜ್ ವರದಿ ಜಾರಿಗೆ ತಂದೇ ತರುತ್ತೇನೆ ಎಂದಿದ್ದ ಸಿದ್ದರಾಮಯ್ಯ ಈಗ ಉಲ್ಟಾ ಹೊಡೆದಿದ್ದಾರೆ. ದೆಹಲಿಗೆ ಹೋಗಿ ಬಂದ ಇವರು ಕಾಂತರಾಜ್ ವರದಿ ತಿರಸ್ಕರಿಸಿದ್ದಾರೆ. ಮುಖ್ಯವಾಗಿ ಅಂದು ನಾನು ಹಿಂದೂ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಧರ್ಮದ ಹೆಸರನ್ನ ಸೇರಿಸಿದ್ದೇನೆ, ಬಲವಾಗಿ ವಿರೋಧಿಸಿದ್ದೆ ಹಾಗೂ ಅದನ್ನು ತೆಗೆದುಹಾಕಲು ಒತ್ತಾಯಿಸಿದೆ. ಈಗ ಅದೇ ವಿಷಯಕ್ಕೆ ಸಂಬಂಧಿಸಿದಂತೆ ಬಹುತೇಕ ಸಚಿವರು ಸಿದ್ದರಾಮಯ್ಯನವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಚಿವರ ಈ ನಡೆ ತಮ್ಮಲ್ಲಿರುವ ಸನಾತನ ಹಿಂದೂ ಧರ್ಮದ ಬಗೆಗಿನ ಜಾಗೃತಿಯನ್ನ ತೋರಿಸ್ತಾ ಇದೆ. ಈ ವಿಷಯವಾಗಿ ಧ್ವನಿ ಎತ್ತುವ ಎಲ್ಲ ಸಚಿವರುಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದಿಸುತ್ತೇನೆ ಅಂತ ಹೇಳಿದರು. Royal Collection Mega Offer Alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us 7760734171.
ಜಾತಿ ಜನಗಣತಿ ಹಿಂದೂ ಸಮಾಜವನ್ನು ಒಡಿತಾ ಇದೆ ಅನ್ನಂಥ ಅಂಶದಿಂದ ಈ ಕಾಂಗ್ರೆಸ್ ಸರ್ಕಾರ ಪತನ ಆದರೂ ಆಶ್ಚರ್ಯ ಇಲ್ಲ ಅನ್ನಂಥ ಅಂಶವನ್ನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ.
ನಾನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಂಥ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ಯಾರೇ ಮಾಡಿದ್ರೂ ಅದರಲ್ಲಿ ಯಶಸ್ವಿ ಆಗಲ್ಲ ಅನ್ನೋಂಥ ವಿಶ್ವಾಸದಲ್ಲಿ ನಾನು ಹೇಳಿದ್ದೆ. ಇವತ್ತು ಪರಿಸ್ಥಿತಿ ನೋಡಿದಾಗ ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯ ಬಗ್ಗೆ ಭುಗಿಲೆದ್ದ ಸಂಘರ್ಷ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದ್ದು ನೀವು ನೋಡಿದ್ದೀರ. 331 ಹೊಸ ಜಾತಿ ಸೃಷ್ಟಿ, ಸಂಪುಟ ಸಭೆಯಲ್ಲಿ ಬಹುತೇಕ ಸಚಿವರು ಅತೃಪ್ತಿ, ಗಣತಿ ಮುಂದೂಡಿಕೆಗೆ ಒತ್ತಡ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಜಾತಿ ಜನಗಣತಿ ಮುಂದಿಟ್ಕೊಂಡು ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಚಾಂಪಿಯನ್ ನಾನಾಗಬೇಕು ಅನ್ನೋಂಥ ಪ್ರಯತ್ನ ಮೊನ್ನೆ ಸಿದ್ದರಾಮಯ್ಯನವರು ಮಾಡಿದ್ರು. ಇವರಿಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹಿಂದೆ, ಇವಾಗ ಸ್ವಲ್ಪ ಶಕ್ತಿಹೀನ ಮುಖ್ಯಮಂತ್ರಿ ಆಗಿದ್ದಾರೆ. ಆಗ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಹೈಕಮಾಂಡ್ ಕೂಡ ಅವ್ರಿಗೆ ಬಗ್ಗಿತ್ತು. ಕಾಂತರಾಜ್ ವರದಿಯನ್ನು ತಯಾರಿದ್ದಾಗ ನಾನು ಇವತ್ತು ಬಿಡುಗಡೆ ಮಾಡ್ತೇನೆ, ನಾಳೆ ಬಿಡುಗಡೆ ಮಾಡ್ತೇನೆ ಅಂತ ಅಂದ್ಕೊಂಡು ಹೇಳಿ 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 ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ಸಿನ ಸರ್ಕಾರದ ಆಂತರಿಕವಾದ ಭಿನ್ನಮತ ಕೇಂದ್ರದ ಹೈಕಮಾಂಡ್ ಇದನ್ನು ದುರುಪಯೋಗ ಮಾಡಿಕೊಂಡ್ರು. ಕಾಂತರಾಜ್ ವರದಿ ಜಾರಿಗೆ ತರಬೇಕು ಬೇಡೋ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಎಂಥ ಸ್ಥಿತಿ ಬಂದರೂ ಕೂಡ ನಾನು ಕಾಂತರಾಜ್ ವರದಿ ಜಾರಿ ತಂದೇ ತರ್ತೇನೆ, ಯಾರೂ ಕೂಡ ಅದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಈ ಮಾತು ಹೇಳ್ತಾ ಇದ್ದರು. ಇವತ್ತು ಹೇಳಿ ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಕಾಂತರಾಜ್ ವರದಿ ಬಗ್ಗೆ ತೀರ್ಮಾನ ತಗೊಂಡೇ ತಗೋತೀನಿ ಅಂತ ಹೇಳ್ಕೊಂಡು ಡೆಲ್ಲಿಗೆ ಹೋದರು. ವಾಪಸ್ ಬಂದು ಹೇಳಿದ್ರು, ಕಾಂತರಾಜ್ ವರದಿ 10 ವರ್ಷ ಆಗೋಗಿದೆ, ಹಾಗಾಗಿ ಹೊಸ ಜಾತಿ ಜನಗಣತಿ ಮಾಡ್ತೀವಿ, 90 ದಿನ ಅವಕಾಶದಲ್ಲಿ ಮುಗಿಸ್ತೀವಿ ಅಂತ.
ಇವರ ಏನು ಪದ ಬಳಸಬೇಕು? ಯಾಕಂದರೆ ಮಾಡೇ ಮಾಡ್ತೀನಿ ಅಂತ ಛಲ ಎಲ್ಲೋಯ್ತು ಹಾಗಾದರೆ? ಆ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಏರಿದ್ದಂಥ ಮೋಹ ಎಲ್ಲೋಯ್ತು? ಪ್ರೀತಿ ಎಲ್ಲೋಯ್ತು? ಅಲ್ಲಿ ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೋಸ್ಕರ ಕಾಂತರಾಜ್ ವರದಿನ ಬೆಂಕಿ ಹಾಕಿ ಸುಟ್ಟರು ಮಾನ್ಯ ಸಿದ್ದರಾಮಯ್ಯನವರು. 165 ಕೋಟಿ ರೂಪಾಯಿ ದುಡ್ಡಿಗೂ ಬೆಂಕಿ ಹಾಕಿದ್ರು, ವರದಿ ಕೂಡ ಬೆಂಕಿ ಹಾಕಿದ್ರು. ತಾನು ಮುಖ್ಯಮಂತ್ರಿ ಕುರ್ಚಿ ಮಾತ್ರ ಉಳಿಸ್ಕೊಂಡ್ರು. ಅದರ ಮುಂದಿನ ಹೆಜ್ಜೆ ಏನು? 420 ಕೋಟಿ ರೂಪಾಯಿ 22ನೇ ತಾರೀಕಿಂದ, ನಾಳೆ 22ನೇ ತಾರೀಕಿಂದ ಜಾತಿ ಜನಗಣತಿ ಆರಂಭ ಮಾಡ್ತೇವೆ, ಮುಂದಿನ ತಿಂಗಳು 7ನೇ ತಾರೀಕಲ್ಲಿ ಮುಗಿಸ್ತೇವೆ. ಸಚಿವ ಸಂಪುಟದಲ್ಲಿ ನಿನ್ನೆ ಏನಾಯಿತು? ತುಂಬ ಸ್ಪಷ್ಟವಾಗಿ ಹೇಳಿದ್ರು ಒಬ್ರಿಗಿಂತ ಒಬ್ಬರು. ನಾಲ್ಕೈದು ಜನ ಮಂತ್ರಿಗಳು ಮಾತ್ರ ಮನೆ ಸಿದ್ದರಾಮಯ್ಯನವ್ರು ಬೆನ್ನಿ ನಿಂತರು. ಉಳಿದ್ರ ಎಲ್ಲರೂ ಹೇಳಿದ್ರು, ಯಾವ ಕಾರಣಕ್ಕೂ ಈ ಜಾತಿ ಜನಗಣತಿಯನ್ನು ಮುಂದಾಕಿ, ಇಲ್ಲ ಕ್ಯಾನ್ಸಲ್ ಮಾಡಿ. ಇಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ತನ್ನ ಸಚಿವ ಸಂಪುಟದ 5-6 ಜನದ ಮಾತ್ರ ಬೆಂಬಲ ಕೊಟ್ಟು ಉಳಿದರೆಲ್ಲ ವಿರೋಧ ಮಾಡಿದ್ದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಮುಖ್ಯಮಂತ್ರಿಗಳು ನಿಂತು ಕೂಗಿ ಮಾತಾಡೋಂಥ ಪರಿಸ್ಥಿತಿ ಸಚಿವ ಸಂಪುಟದಲ್ಲಿ ಬಂತು. ಇದ್ಯಾವುದೇ ಕಾರಣಕ್ಕೂ ಕೂಡ ಈಗಿನ ರೂಪದಲ್ಲಿ ಏನು 331 ಜಾತಿಗಳನ್ನ ಸೇರಿಸಿದ್ದು, ಕ್ರಿಶ್ಚಿಯನ್ ಅನ್ನಂಥ ಹೆಸರನ್ನು ಪ್ರತಿ ಜಾತಿಗೂ ಸೇರಿಸಿದ್ದು, ಎಷ್ಟು 50 ಜಾತಿಗಳಿಗೆ ಕ್ರಿಶ್ಚಿಯನ್ ಜೊತೆ ಸೇರಿಸಿರೋದು, ಇದನ್ನು ಯಾವುದೂ ಕೂಡ ಹಿಂದೂ ಸಮಾಜವೇ ಒಪ್ಪಲ್ಲ. ಸಿದ್ದರಾಮಯ್ಯನವರ ಪಕ್ಕಾ ಬಂಟ್ರು ಅಂತ ಹೇಳ್ಕೊಂಡ್ರಂಥ ಮಂತ್ರಿಗಳೂ ಕೂಡ ಈ ಒಂದು ಜಾತಿ ಜನಗಣತಿಯ ಸಮಾಜವನ್ನು ಒಡೆಯಂಥ ಜಾತಿ ಜನಗಣತಿ ವಿರೋಧ ಮಾಡಿದ್ರು. ನಾನು ನಿಜಕ್ಕೂ ಕೂಡ ಸಚಿವ ಸಂಪುಟದ ಸದಸ್ಯರಿಗೆ ಈ ಜಾತಿ ಜನಗಣತಿ ಮುಖಾಂತರ ಇಡೀ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ನಡೀತಾ ಇದೆ, ಅದನ್ನು ಪ್ರತಿಭಟನೆ ಮಾಡಿರೋಂಥ ಪ್ರತಿಯೊಬ್ಬ ಸಚಿವ ಸಂಪುಟದ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಮಾನ್ಯ ಸಿದ್ದರಾಮಯ್ಯನವರು ಗಟ್ಟಿ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಕಾಂತರಾಜ್ ವರದಿನ ಹಿಂದೆ ತಗೊಳಕ್ ಬಿಡಲ್ಲ ಅನ್ನೋಂಥ ಮಾತು ಹೇಳಬೇಕಿತ್ತು.
ಅಪ್ಲೋಡ್ ಮಾಡ್ರಿ ಅದನ್ನು ನಂದು.
ಹಿಂದೆ ಹಾವನೂರು ವರದಿನ ದೇವರಾಜರ ಸಂದರ್ಭದಲ್ಲಿ, ಆಡಳಿತದ ಸಂದರ್ಭದಲ್ಲಿ ಸಚಿವ ಸಂಪುಟದ ಒಬ್ಬರಿಬ್ಬರು ವಿರೋಧ ಮಾಡಿದ್ರು. ದೇವರಾಜ ಅರಸು ಅವರು ಹಿಂದುಳಿದವರಿಗೆ, ದಲಿತರಿಗೆ ಅನ್ಯಾಯ ಬಿಡಲ್ಲ, ನಾನು ಜಾರಿ ತಂದೇ ತರ್ತೀನಿ, ಜಾರಿ ತಂದರು. ಇದು ಅವರ ದಿಟ್ಟತನ. ಈ ಹೆಜ್ಜೆ ನಾನು ಒಪ್ತೇನೆ. ಆದರೆ ಮೇಲ್ನೋಟಕ್ಕೆ ಮಾತ್ರ ಹಿಂದುಳಿದವರು ದಲಿತರ ಪರ, ಅದಕ್ಕೆ ವಿರೋಧ ಬಂದರೆ ಕುರ್ಚಿ ಪರ. ಇದು ರಾಜ್ಯದ ಇತಿಹಾಸದಲ್ಲೇ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗೆ ಇದು ಅಪಮಾನ. ನಾನು ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, 160 ಕೋಟಿ ಹಾಳು ಮಾಡಿದ್ದಾಯಿತು, ಇನ್ನು 420 ಕೋಟಿ ಹಾಳು ಮಾಡಬೇಡಿ, ಹಿಂದೂ ಸಮಾಜವನ್ನು ಒಡಿಬೇಡಿ. ಹಾಗಾಗಿ ಇವತ್ತೇನು ಆ ಕ್ರಿಶ್ಚಿಯನ್ ಅನ್ನೋಂಥ ಹೆಸರನ್ನ ಜೊತೆ ಸೇರಿಸೋಂಥ ಪ್ರಯತ್ನ ನಡೆಸ್ತಿದ್ದೀರಿ, ಅದನ್ನು ವಾಪಸ್ ತೊಗೊಂಡಂಥ ಅಷ್ಟೇ ಅಲ್ಲ, ಜೊತೆಗೆ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಜಾತಿ ಜನಗಣತಿಯನ್ನು ನಡೆಸೋದಾಗಿ ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಮತ್ತೊಂದೇ ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇದೆ? ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ. ಆದರೆ ನಂದೇನೋ ಹೆಗ್ಗಳಿಕೆ ತೋರಿಸ್ಬೇಕು ಅನ್ನೋಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮುಖಭಂಗ ಆಗಿದೆ. ಯಾರಿಂದ ಮುಖಭಂಗ ಆಯಿತು? ವಿರೋಧ ಪಕ್ಷದಿಂದ ಅಲ್ಲ, ಕೇವಲ ಹಿಂದೂ ಸಮಾಜದಿಂದ ಅಲ್ಲ, ಕಾಂಗ್ರೆಸ್ ಪಕ್ಷದ ಸಚಿವ ಸಂಪುಟದ ಅತಿ ಹೆಚ್ಚು ಜನ ಮುಖ್ಯಮಂತ್ರಿಗಳು ಮುಖಭಂಗ ಮಾಡಿದ್ದಾರೆ. ಅದಕ್ಕೋಸ್ಕರ ಜಾತಿ ಜನಗಣತಿ ಹಠ ಮಾಡಿ ಏನಾದ್ರು 22ನೇ ತಾರೀಕಿನಿಂದ ನಾನು ಮಾಡೇ ಮಾಡ್ತೀನಿ ಅಂತ ಹೊರಟ್ರೆ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೋತೀರಿ ಅನ್ನಂತ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತಾನೆ. ಅನೇಕ ಸಾಧು ಸಂತರು, ಪೂಜ್ಯ ಸಿರಿಗೆರೆ ಸ್ವಾಮಿಗಳು ಹೇಳಿದ್ರು, ಏನೂ ತಯಾರಿಲ್ದೇನೆ ಈ ರೀತಿ ಜಾತಿ ಜನಗಣತಿ ಮಾಡಕ್ಕೆ ಹೊರಟಿರೋದು ತಪ್ಪಿದೆ. ನೇರವಾಗಿ ಹೇಳಿದವರು ಡಾಕ್ಟರ್ ಸ್ವಾಮೀಜಿಯವರು, ಸಿರಿಗೆರೆ ಸ್ವಾಮೀಜಿಯವರು. ಈ ರೀತಿ ಅನೇಕ ಸ್ವಾಮೀಜಿಗಳು ಹೇಳಿದರು. ಆದರೆ ಇವ್ರ ಲೆಕ್ಕ ಇಲ್ಲ, ನಾನು ಚಾಂಪಿಯನ್ ಆಗಬೇಕು ಅಂತ ಒಂದೇ ಕಾರಣಕ್ಕೆ ಯಾರೇನು ಮಾಡ್ತೀರಿ ಮಾಡಿರಿ, ನಾನು ಮಾಡೇ ಮಾಡ್ತೀನಿ, 22ನೇ ತಾರೀಕಿಂದ ಮಾಡ್ತೀನಿ ಅಂಥೇಳಿ ಕೊನೆಗೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂತು ಅಂತಂದರೆ, ಒಂದು ಸಚಿವ ಸಂಪುಟದ ಕೆಲವು ಸಚಿವರಿಗೆ ಜವಾಬ್ದಾರಿ ಕೊಟ್ಟು ಅದೇನು ಮೀಟಿಂಗ್ ಮಾಡ್ತೀರೋ ಮಾಡ್ಕೊಂಬರ್ರಪ್ಪ ಅಂತ ಹೇಳೋಂಥ ಪರಿಸ್ಥಿತಿ ಬಂದಿದೆ. ಸಿದ್ದರಾಮಯ್ಯನವ್ರ ಮಾತನ್ನು ಸಚಿವರು ಕೇಳಿಲ್ಲ ಅನ್ನಂಥದ್ದು ನಾನು ಹೇಳ್ದಲ್ಲ, ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಮುಖ್ಯಮಂತ್ರಿಗೆ ಆಗಿರೋಂಥ ಅಪಮಾನ. ನಾನು ಅದಕ್ಕೋಸ್ಕರ ಈ ರೀತಿ ಹಠ ಇಟ್ಕೊಂಡು ಕೂತ್ಕೋಬೇಡಿ. ಹಿಂದೂ ಸಮಾಜವನ್ನು ಯಾರ್ಯಾರು ಛಿದ್ರ ಮಾಡೋಕ್ಕೆ ಹೋಗಿದಾರೋ ಅವರೆಲ್ಲರೂ ಇದೇ ಅನುಭವಿಸ್ತಾರೆ.
ಇದನ್ನು ಮುಂದುವರೆಸಿದ್ರೆ ಈ ಜಾತಿ ಜನಗಣತಿ ನಾನು ಮಾಡೇ ಮಾಡ್ತೀನಿ ಅಂತ ಏನಾದ್ರು 22ನೇ ತಾರೀಕಿನಿಂದ ಮಾಡೋಕ್ಕೆ ಹೊರಟ್ರೆ ಖಂಡಿತ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೋತೀರಿ. ಈಗಿರೋ ಪರಿಸ್ಥಿತಿಯಲ್ಲಿ ಈ ಜಾತಿ ಜನಗಣತಿನ ದಯವಿಟ್ಟು ಮಾಡಬೇಡಿ, ಇದು ನನ್ನ ಒತ್ತಾಯ.
ಸರ್, ಈಗಾಗಲೇ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಯಾರೋ ಯಾರೋ ಮೈ ಮೇಲೆ ಬೆಂಕಿ ಎಣ್ಣೆ ಸೀಮೆಣ್ಣೆ ಸುರಿದಾಗಿದೆ ಅಂತಂತ ಬೆಂಕಿ ಹಚ್ಚಲೇಬೇಕು ಅಂತೇನು ಸಿದ್ಧತೆ ಮಾಡ್ಕೊಂಡಿದ್ದೀರಿ ಅಂದರೆ ಯಾರು ಕೇಳಿ ಸಿದ್ಧತೆ ಮಾಡ್ಕೊಂಡ್ರಿ? ಇಡೀ ಹಿಂದೂ ಸಮಾಜನೇ ಇದೆ ತಿರುಗಿ ಬಿದ್ದಿದೆಯಲ್ಲ ಈಗ. ಸಾಧು ಸಂತರು ತಿರುಗಿ ಬಿದ್ದಿದ್ದಾರೆ, ಸಚಿವ ಸಂಪುಟದ ಸಚಿವರೇ ತಿರುಗಿ ಬಿದ್ದಿದ್ದಾರೆ. ಸ್ವಂತ ಆಸ್ತಿ ಅಲ್ಲ ಸರ್ಕಾರ ಅಂದರೆ.
ಮಾಡಿಫೈಡ್ ಮಾಡಿ ಮಾಡ್ಬೋದಾ ಹೇಗೆ ಸರ್?
ಅದೇನು ಮಾಡ್ಬೋದು ಬಿಡ್ಬೋದು ನಾನು ಹೇಳಿಲ್ಲ. ನಾನು ಅವತ್ತು ಯಾವತ್ತು ಇವರು ಜಾತಿ ಜನಗಣತಿ ಇದನ್ನು ಮುಂದೆ ತಂದು 22ನೇ ತಾರೀಕಿನಿಂದ ನಾವು ಮಾಡ್ತೀವಿ ಅಂತ ಅವತ್ತೇ ಹೇಳಿದೆ. ಈ ಜಾತಿ ಜನಗಣತಿ ಇದನ್ನೇ ನೀವು ಮುಂದುವರೆದ್ರೆ ಸರ್ಕಾರವೇ ಬಿದ್ದೋಗತ್ತೆ, ಮೊದಲನೇ ಹೆಜ್ಜೆ ಆಗತ್ತೆ ಹೇಳಿದ್ದೆ ನಾನು. ಆ ಪ್ರಕಾರನೇ ಸಚಿವ ಸಂಪುಟದಲ್ಲಿ ಇದಾಗಿದೆ. ಇದು ಫಸ್ಟ್ ಸ್ಟೇಜು. ಇವರೇನಾರು ಹಠ ಮಾಡಿ ಬಂಡತನ ಮಾಡಿ ನಾನು ಜಾತಿ ಜನಗಣತಿ ಇದೇ ರೀತಿ ಪ್ರಕಾರ ಮಾಡ್ತೀನಿ ಅಂತ ಮುಂದುವರೆದ್ರೆ ಮುಖ್ಯಮಂತ್ರಿ ಸ್ಥಾನ ಕಳ್ಕೊತೀರಿ. ನಾನು ಅದಕ್ಕೋಸ್ಕರ ಕಾಂಗ್ರೆಸ್ಸಿನ ಆಂತರಿಕ ಗೊಂದಲದ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಹಿಂದೂ ಸಮಾಜದ ಅನೇಕ ಮಂತ್ರಿಗಳು ಇದನ್ನು ನೇರವಾಗಿ ವಿರೋಧ ಮಾಡಿದಾರಲ್ಲ, ಅವರ ಧೈರ್ಯಕ್ಕೆ ನಾನು ಮೆಚ್ತೇನೆ. 5-6 ಜನ ಮಾತ್ರ ಅವ್ರ ಜೊತೆಗಿದ್ದರು ಅನ್ನೋಂಥ ಪತ್ರಿಕೆಗಳಲ್ಲಿ ನಾನು ನೋಡಿದೆ. ನಾನು ಗಣತಿಗೆ 4 ದಿನ ಇರುವಾಗ ತೀವ್ರಗೊಂಡ ಗೊಂದಲ, ಸರ್ಕಾರದೊಂದಿಗೆ ಭುಗಿಲೆದ್ದ ಜಾತಿ ಗಣತಿಯ ಸಂಘರ್ಷ, 331 ಹೊಸ ಜಾತಿ ಸೃಷ್ಟಿ, ಸಂಪುಟ ಸಭೆಯಲ್ಲಿ ಬಹುತೇಕ ಸಚಿವರ ಅತೃಪ್ತಿ, ಗಣತಿ ಮುಂದೂಡಿಕೆಗೆ ಒತ್ತಡ, ಮುಖಪುಟ ಪತ್ರಿಕೆಗಳಲ್ಲಿ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಮುಖಪುಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರು ಅನ್ನೋದು ಬರದಂಗೆ ನೋಡ್ಕೋಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಹಿಂದೂ ಸಮಾಜನ ಒಡೆಯೋದನ್ನು ತಡೀರಿ, ಈ ಜಾತಿ ಜನಗಣತಿ ವ್ಯವಸ್ಥೆನ ವಾಪಸ್ ತಗೊಳ್ಳಿ ಅನ್ನೋಂಥ ಒತ್ತಾಯನ ಮಾಡ್ತೇನೆ.
ಸರ್, ಈಗ ರಾಜ್ಯದ